ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮರುವಿವಾಹ ಪಾರ್ಟ್ 2. ಹೇಗೂ ಮನೆಯವರ ಆಸೆಯಂತೆ ಮರುವಿವಾಹವಾಗಲು ಸಚಿನ್ಗೆ ಒಪ್ಪಿಗೆ ನೀಡಿದ. ಕಾರು ವೇಗವಾಗಿ ಚಲಿಸುತ್ತಿತ್ತು. ಹೆಣ್ಣಿನ ಊರು ಅದೇನೂ ಅಷ್ಟು ದೂರದಲ್ಲಿ ಇರಲಿಲ್ಲ. ಹೆಣ್ಣು ನೋಡುವ ಸಲುವಾಗಿ ತಂದೆ ತಾಯಿ ಮತ್ತು ಸಚಿನ್ ಹೊರಟರು. ಆಗಲೇ 11 ಗಂಟೆ. ಬೇಸಿಗೆ ಸಮಯವಾಗಿದ್ದರಿಂದ ಬಿಸಿಲು ಜೋರಾಗಿತ್ತು. ತಮ್ಮದೇ ಸ್ವಂತ ಕಾರು ಇದ್ದುದರಿಂದ ಒಂದಷ್ಟು ನಿಧಾನವಾಗಿ ಎಸಿ ಹಾಕಿಕೊಂಡು ಹೊರಟರು. ಇದೇ ಕಾರಿನಲ್ಲಿ 4 ವರ್ಷಗಳ ಹಿಂದೆ ರೂಪಾಳ ಜೊತೆ ಹೋಗುತ್ತಿದ್ದೆ ಎಂಬ ನೆನಪು ಅವನಿಗೆ ಮೆಲ್ಲನೆ ಮನದಲ್ಲಿ ಮೊಳಕೆ ಒಡೆದು ಮೌನವಾಯಿತು. ಯಾವುದೋ ಒಂದು ಅವ್ಯಕ್ತ ಭಾವ ಮೂಡಿ ಮರೆಯಾಯಿತು. ಈಗ ಅವಳು ಇನ್ನೊಬ್ಬನ ಹೆಂಡತಿ. ನೆನಪು ಮಾಡಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ ಎನಿಸಿ ಮತ್ತಷ್ಟು ಮೌನಿಯಾದ. ಕಣ್ಣಿನಲ್ಲಿ ತನಿಗರಿವಿಲ್ಲದಂತೆ ಕಣ್ಣೀರು ಜಾರಿತು. ಹಿಂದೆ ಕುಳಿತಿದ್ದ ಅವನ ಪಾಲಕರಿಗೆ ಆ ಕಣ್ಣೀರು ಕಾಣಿಸಲಿಲ್ಲ. ನೋಡು ಮಗನೇ, ನೀನೇನು ಚಿಂತೆ ಮಾಡಬೇಡ. ಹುಡುಗಿ ಕರ್ಪೂರದ ಗೊಂಬೆ ಇದ್ದಂಗೆ ಇದ್ದಾಳೆ. ನಾನು ಮೊನ್ನೆ ಸಂಬಂಧಿಕರ ಮದುವೆಗೆ ಹೋದಾಗ ನೋಡಿದ್ದು. ದ್ವಿತೀಯ PUC ತನಕ ಓದಿದ್ದಾಳಂತೆ. ಮತ್ತು ಮನೆಯ ಕೆಲಸ ಮಾಡೋಕೆ ಎಲ್ಲ ಚೆನ್ನಾಗಿ ಗೊತ್ತು. ನಿನ್ನದು ಎರಡನೇ ಸಂಬಂಧ ಅಂತ ಅವರೇನು ಬೇಸರ ಮಾಡಿಕೊಂಡಿಲ್ಲ. ಏಕೆಂದರೆ ನಾನು ನಿನ್ನ ಬಗ್ಗೆ ಎಲ್ಲವನ್ನೂ ಹೇಳಿದ್ದೀನಿ. ನಿನಗೆ ಮೊದಲು ಮದುವೆಯಾಗಿದ್ದ ವಿಷಯವನ್ನೂ ಹೇಳಿದ್ದೇನೆ. ವರದಕ್ಷಿಣೆ ವರೋಪಚಾರ ಏನೂ ಬೇಡ ಅಂತಾನೂ ಹೇಳಿದ್ದೇನೆ. ಒಂದು ಸಲ ನೀನು ಹ್ಞೂ ಅಂತ ಹೇಳಿದರೆ ಮುಗೀತು, ಅತ್ತ ಮದುವೆ ಆದಂಗೆ. ಹಿಂದೆ ಕುಳಿತಿದ್ದ ತಾಯಿ ತನ್ನ ಮನದ ಇಂಗಿತವನ್ನು ಹೇಳಿದಳು. ಈ ಮಾತನ್ನು ಮನೆಯಲ್ಲಿ ಅವಳು ಹಲವು ಬಾರಿ ಹೇಳಿದ್ದಳು. ಆದರೂ ಅವಳಿಗೆ ಸಮಾಧಾನವೇ ಇರಲಿಲ್ಲ. ಸಚಿನ್ ಮದುವೆಗೆ ಒಪ್ಪಿದ್ದು ಅವಳಿಗೆ ಎಲ್ಲಿಲ್ಲದ ಸಂಭ್ರಮವಾಗಿತ್ತು. ಬಹುಶಃ ಮಗನ ಮದುವೆ ಆಗುವವರೆಗೆ ಅವಳಿಗೆ ಸಮಾಧಾನ ಆಗುವುದಿಲ್ಲವೆಂದು ಎನಿಸಿ ಮೌನವಾದ. ಇವನ ತಂದೆಯು ಅದೇ ಮಾತನ್ನು ಇನ್ನೊಂದು ರೀತಿ ಹೇಳುತ್ತಾ, ಹುಡುಗಿ ಅಪ್ಪ ನನಗೆ ಬಹಳ ವರ್ಷದಿಂದ ಪರಿಚಯ. ಒಳ್ಳೆಯ ಮನೆತನ, ನಮ್ಮ ಮನೆಯ ಮರ್ಯಾದೆ ಉಳಿಸುವ ಹಾಗೆ ಮಾಡುತ್ತಾಳೆ. ಮೊದಲಿನವಳ ಹಾಗೆ ಮಾಡಲ್ಲ. ನೀವು ಸುಮ್ಮನೆ ಇರಿ. ಏನು ಮೊದಲಾಕೆಯ ಮಾತು ಯಾಕೆ ತೆಗೀತೀರಾ? ಅವಳೇ ಬೇಡ ಎಂದು ಹೋಗಿರುವಾಗ. ಅವಳೀಗ ಬೇರೆಯವರನ್ನು ಮದುವೆಯಾಗಿದ್ದಾಗಿದೆ. ನಮಗೆ ಅವಳ ವಿಷಯ ಬೇಕೇ ಈ ಸಮಯದಲ್ಲಿ ಎನ್ನುತ್ತಾ ಗಂಡನನ್ನು ನಿಧಾನವಾಗಿ ತಿವಿದು ಕಣ್ಣು ಮಿಟುಕಿಸಿದಳು. ಸಚಿನ್ಗೆ ಅದು ಸೂಕ್ಷ್ಮವಾಗಿ ಗೊತ್ತಾಯಿತಾದರೂ ಏನೂ ಹೇಳಲಿಲ್ಲ. ಏಕೆಂದರೆ ಮೊದಲ ಪ್ರೀತಿಯ ವಿವಾಹಕ್ಕೆ ಬಹಳಷ್ಟು ಅಡ್ಡಿಪಡಿಸಿದವರು ಇವನ ಅಪ್ಪನೇ ಆಗಿದ್ದ.
ರೂಪಾಳದು ಬೇರೆ ಜಾತಿ, ಇವರದು ವೀರಶೈವ ಲಿಂಗಾಯುತರಾದವರೇ. ಅವಳದು ಕುರುಬ ಜಾತಿ. ಇವರ ಮನೆಯ ಒಳಗೆ ಅನ್ಯ ಜಾತಿಯವರನ್ನು ಒಳಗೆ ಬಿಟ್ಟುಕೊಳ್ಳುವುದೇ ಅಪರೂಪ. ಬಂದವರನ್ನು ಅಲ್ಲೇ ಹೊರಗೆ ಮಾತನಾಡಿಸಿ ಕಳುಹಿಸುತ್ತಿದ್ದ ಇವನ ಅಪ್ಪ. ಕುರುಬ ಜಾತಿಯವರನ್ನು ಪ್ರೀತಿಸಿದ ಮೇಲೆ ವಿಷಯ ಇವನ ಕಿವಿಗೆ ಬಿದ್ದ ಕೂಡಲೇ ಕೆಂಡಾಮಂಡಲವಾಗಿದ್ದ. ಅದೆಷ್ಟು ದಿನಗಳು ಇವನೊಂದಿಗೆ ಮಾತನಾಡದೆ ಹಾಗೇ ಇದ್ದು ಬಿಡುತ್ತಿದ್ದ. ಸಚಿನ್ಗೆ ತುಂಬ ಕಷ್ಟವಾಗುತ್ತಿತ್ತು. ಕೆಳ ಜಾತಿಯಿಂದ ಪ್ರೀತಿ ಮಾಡಿದ್ದರಿಂದ ತುಂಬ ಕೋಪವಿತ್ತು ಅವನ ತಂದೆಗೆ. ಯಾವುದೇ ಕಾರಣಕ್ಕೆ ಕ್ಷಮಿಸಲು ತಯಾರಿರಲಿಲ್ಲ. ಅವನ ತಾಯಿಯೇ ಏನೇನೋ ಸಬೂಬು ಹೇಳುತ್ತಾ ಮಗಳು ಮುಂಬೈನಲ್ಲಿ ಅಷ್ಟು ದೂರ ಹೋಗಿ ಕುಳಿತಿದ್ದಳು. ಮನೆಯಲ್ಲಿ ಸಚಿನ್ ಒಬ್ಬನೇ ಇರುತ್ತಿದ್ದುದನ್ನು ನೋಡಿ ತಾಯಿಗೆ ತುಂಬ ದುಃಖವಾಗುತ್ತಿತ್ತು. ಇವನ ಪ್ರೀತಿಗೆ ಒಪ್ಪಿಗೆ ಕೊಡಬೇಕು ಎನ್ನಿಸುತ್ತಿತ್ತು. ಸಚಿನ್ ಮೊದಲನೇ ವಿವಾಹದ ಬಗ್ಗೆ ಯೋಚಿಸುತ್ತಾ ಹಳೆಯ ವಿಷಯಗಳು ಒಂದೊಂದಾಗಿ ಮನಸ್ಸಿನಲ್ಲಿ ಹಾಗೇ ಮೂಡಿತ್ತು. ಇನ್ನು ಬಾಕಿ ಇರೋ ಒಬ್ಬ ನಮ್ಮ ಕಣ್ಣ ಮುಂದೆ ಇರುವುದು. ಅವನು ಈ ಮದುವೆಗೆ ನೀವು ಒಪ್ಪಲಿಲ್ಲ ಅಂದರೆ ನಾನು ರಿಜಿಸ್ಟರ್ ಮದುವೆಯಾಗಿ ಬೇರೆ ಆಗುತ್ತೀನಿ ಎನ್ನುತ್ತಾನೆ. ಆ ರೂಪಾಳಿಗೆ ಮರುಳಾಗಿ ಬೇರೆ ಹೋಗುತ್ತೇನೆ ಎಂದು ಹೇಳುವಾಗ ಇನ್ನು ಏನು ತಾನೇ ಮಾಡುತ್ತಾರೆ? ಸಚಿನ್ನ ತಂದೆಗೆ ಬುದ್ಧಿವಾದ ಹೇಳಿದ ಮೇಲೆ ಒಂದು ತಿಂಗಳ ನಂತರ ಬಸವಣ್ಣನವರ ಹೇಳಿಕೆಯಿಲ್ಲವಾ, ಈ ಜಾತಿ ಗೀತಿ ಎಲ್ಲ ಸುಳ್ಳು, ಎಲ್ಲರೂ ನಮ್ಮೋರು ಅಂತ ತಿಳ್ಕೊಳ್ಳಿ ಅಂತ ಸಮಾಜವಾದದ ಮಾತುಗಳನ್ನು ಹೇಳಿ ತಾವೇ ಮುಂದೆ ನಿಂತು ಸ್ವಾಮಿಗಳನ್ನು ಕರೆಸಿ ಮದುವೆ ಮಾಡಿಸಿದರು. ಮದುವೆಯಾಗಿ 2 ತಿಂಗಳು ಆದೊಡನೆ ರೂಪ ಗಂಡನ ಮನೆಯನ್ನು ಬಿಟ್ಟು ಬೆಂಗಳೂರು ಸೇರಿದಳು. ಇದಕ್ಕೆ ಕಾರಣ ಅವಳು ಓದಿದ್ದು ಎಲೆಕ್ಟ್ರಾನಿಕ್ ಕಂಪ್ಯೂಟರ್, ಅಲ್ಲಿ ಒಳ್ಳೆಯ ಹಣ ಸಿಗುತ್ತದೆ ಎಂದು ಅತ್ತ ಹೋದಳು. ನಮಗೇನೂ ಹಣದ ಕೊರತೆ ಇಲ್ಲ, ಮಂಗಳೂರಿಗೆ ಬಾ, ಇಬ್ಬರು ಕೂಡಿಯೇ ಇರೋಣ ಎಂದು ಸಚಿನ್ ಅವಳೊಂದಿಗೆ ಹೇಳಿದ್ದನಾದರೂ ಇವಳು ಅದು ಇದು ಸಬೂಬು ಹೇಳುತ್ತಾ ಬೆಂಗಳೂರಿನಲ್ಲಿಯೇ ಹೆಚ್ಚು ಕಾಲ ಕಳೆಯಲಾರಂಭಿಸಿದಳು. ಈ ಬೆಂಗಳೂರಿನ ಮಾಯಾಜಾಲಕ್ಕೆ ಸಿಲುಕಿದವರು ಹಳ್ಳಿಯ ಕಡೆ ಮುಖ ಮಾಡಲು ಯಾರು ತಾನೇ ಬಯಸುತ್ತಾರೆ ಹೇಳಿ? ಅವಳಿಗೆ ಸುತಾರಾಂ ಒಪ್ಪಿಗೆ ಇರಲಿಲ್ಲ. ಇದು ಕ್ರಮೇಣ ಸಚಿನ್ಗೆ ಅನುಭವಕ್ಕೆ ಬರಲಾರಂಭಿಸಿತ್ತು. ಇವನು ಅವಳನ್ನು ಟೀಕಿಸಲಾರಂಭಿಸಿದನು. ನಿನಗೋಸ್ಕರ ಎಷ್ಟೆಲ್ಲ ತೊಂದರೆ ಅನುಭವಿಸಿ ಮದುವೆಯಾಗಿದ್ದೀನಿ ಎಂಬುದು ನಿನಗೆ ಗೊತ್ತು ತಾನೆ? ಅಂಥದ್ದರಲ್ಲಿ ನೀನು ನನ್ನನ್ನು ನಡುನೀರಿನಲ್ಲಿ ಕೈಬಿಟ್ಟು ಹೋಗುವುದು ಎಷ್ಟು ಸರಿ? ಅದಕ್ಕೆ ಅವಳು, ಒಂದು ಕೆಲಸ ಮಾಡಿ, ನೀನು ಹೇಗೂ ಖಾಸಗಿ ಕಾಲೇಜಿನಲ್ಲಿ ಪಾಠ ಮಾಡುವುದು, ಅದೇ ಕೆಲಸನ ಇಲ್ಲಿಗೆ ಬಂದು ಮಾಡು. ನಿನಗೆ ಇಲ್ಲಿ ಬೇಕಾದಷ್ಟು ಕಡೆ ಕಾಲೇಜಿನಲ್ಲಿ ಕೆಲಸ ಸಿಗುತ್ತೆ, ನಾನೇ ನಿನಗೆ ಕೆಲಸ ಸರಿ ಮಾಡಿಕೊಡುತ್ತೇನೆ. ಆಗ ಇಬ್ಬರು ಕೂಡಿ ಇರಬಹುದು ಮತ್ತು ನಮಗೆ ಪ್ರೈವೇಸಿನೂ ಸಿಗುತ್ತೆ.
ಅಲ್ಲಿ ನಮಗೇನು ಪ್ರೈವೇಸಿ ಇದೆ ಎನ್ನುತ್ತಾ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದಳು. ಇದೇಕೋ ಸಚಿನ್ಗೆ ಸರಿ ಬರಲಿಲ್ಲ. ಏಕೆಂದರೆ ಅವನು ಕಾಲೇಜಿಗೆ ಹೋಗುತ್ತಿದ್ದುದು ಒಂದು ಕೆಲಸವಾದರೆ ತನ್ನ ಜಮೀನು ಕೂಡ ಇದರೊಂದಿಗೆ ನೋಡಿಕೊಳ್ಳಲು ಅನುಕೂಲವಾಗುತ್ತಿತ್ತು. ಅದು ಅವನಿಗೆ ಸಂತೋಷ ನೀಡುತ್ತಿತ್ತು. ಈಗ ಅಲ್ಲಿಂದ ಹಲವು ಕಿಲೋಮೀಟರ್ ದೂರದಲ್ಲಿರುವ ಬೆಂಗಳೂರು ಸೇರಿಕೊಂಡರೆ ತನಗಿರುವ ಹೊಲ ಮನೆ, ತಂದೆ ತಾಯಿಯನ್ನು ನೋಡಿಕೊಳ್ಳುವವರು ಯಾರು? ಅವರ ಈ ಇಳಿ ವಯಸ್ಸಿನಲ್ಲಿ ಅವರನ್ನು ಒಬ್ಬಂಟಿಗರಾಗಿ ಬಿಟ್ಟು ಹೋಗುವುದೇ ಎಂದು ಆಲೋಚಿಸಿ ತನ್ನ ತಂದೆ ತಾಯಿಗೆ ತನ್ನ ಸಮಸ್ಯೆಗಳನ್ನು ಹೇಳಿದ. ಅವನ ಎಲ್ಲ ಕಷ್ಟಗಳನ್ನು ಅರ್ಥ ಮಾಡಿಕೊಂಡ ತಂದೆ ತಾಯಿಯು, ನೀನು ಒಂದೆರಡು ವರ್ಷ ಬೆಂಗಳೂರಿನಲ್ಲಿಯೇ ಇರು ಮಗ, ಒಂದೆರಡು ಮಕ್ಕಳಾದ ಮೇಲೆ ಇತ್ತ ಬನ್ನಿ, ನಾವೆಲ್ಲ ಮನೆ ಕಡೆ ನೋಡಿಕೊಳ್ಳುತ್ತೇವೆ ಎಂದು ಅಭಯ ಹಸ್ತ ನೀಡಿದ್ದರಿಂದ ಸಚಿನ್ ಬೆಂಗಳೂರನ್ನು ತಲುಪಿದ. ರೂಪಾಳಿಗೆ ಅವಳಂದುಕೊಂಡಂತೆ ಸಚಿನ್ ಬಂದು ಬೆಂಗಳೂರು ತಲುಪಿದ್ದನ್ನು ನೋಡಿ ತುಂಬ ಸಂತೋಷವಾಯಿತು. ಕೊನೆಗೂ ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದನಲ್ಲ ಎಂದು ಸಂತಸಗೊಂಡಳು. ಸಚಿನ್ಗೆ ಯಾಕೋ ತನ್ನ ಊರಲ್ಲಿ ತಂದೆ ತಾಯಿಯನ್ನು ಇಬ್ಬರನ್ನೇ ಬಿಟ್ಟು ಬಂದಿದ್ದಕ್ಕೆ ಮನಸ್ಸಿಗೆ ತುಂಬ ಬೇಸರವೆನಿಸುತ್ತಿತ್ತು. ನನ್ನನ್ನೇ ಏಕೆ ಇಕ್ಕಟ್ಟಿಗೆ ಸಿಲುಕಿಸುತ್ತಿರುವೆ ಎಂದು ದೇವರನ್ನು ಕೇಳಿಕೊಳ್ಳುತ್ತಿದ್ದನು. ಒಮ್ಮೆಯೂ ತನ್ನ ಹಳ್ಳಿಯನ್ನು ಬಿಟ್ಟು ಹೊರಬಾರದೇ ಇದ್ದ ಸಚಿನ್ಗೆ ಮಹಾನಗರ ಬೆಂಗಳೂರು ತುಂಬ ಕಷ್ಟಕರವೆನಿಸುತ್ತಿತ್ತು. ಆದರೂ ರೂಪಾಳಿಗಾಗಿ ಎಲ್ಲವನ್ನು ಸಹಿಸಿಕೊಂಡು ಅವಳೊಂದಿಗೆ ಸಂತೋಷದಿಂದ ಇರಲು ನಿಶ್ಚಯಿಸಿದನು. ಆದರೆ ಅವನು ಅಂದುಕೊಂಡದ್ದು ಯಾವುದೂ ನಡೆಯಲಿಲ್ಲ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.